ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಸೊ ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವ ಕಾಲ್ ಟಿಪ್ಸ್ ಕೊಡೋದಿಲ್ಲ. ಆ್ಯಕ್ಚುಲಿ ಲೈವ್ ಮಾರ್ಕೆಟ್ ಕಾಲ್ ಟಿಪ್ಸಿಂದ ಯಾರೂ ಉದ್ಧಾರ ಆಗೋದಿಲ್ಲ. ಸೊ ಅದನ್ನು ಬಿಟ್ಬಿಟ್ಟು ಕಲಿಯೋ ಕಡೆ ಫೋಕಸ್ ಮಾಡಿ. ಇವತ್ತಿನಿಂದ ಇನ್ನು ನಿಫ್ಟಿ ಒಂದೇ, because ನಿನ್ನೆಯಿಂದಲೇ ಬ್ಯಾಂಕ್ ನಿಫ್ಟಿ ನೀವು ಪ್ರೀಮಿಯಮ್ಸ್ ನೋಡಿದರೆ ಸಾವಿರ ರೀತಿ ತೋರಿಸ್ತಿದೆ. ಸಾವಿರ ಪ್ರೀಮಿಯಮಲ್ಲಿ ಏನು ಟ್ರೇಡ್ ಮಾಡ್ತೀರಾ? ಸೊ ಹಾಗಾಗಿನೇ ಇವತ್ತಿಂದು ಟ್ರೇಡು ತುಂಬ ಸಿಂಪಲ್ ಆ್ಯಂಡ್ ಈಸಿ. ಆ್ಯಂಡ್ ನಾಳೆ ಸೋಮವಾರದಿಂದ ನೀವು ಕೂಡ ನನ್ನ ಕಂಪ್ಲೀಟ್ಲಿ ಆ್ಯಕ್ಟಿವ್ ಟ್ರೇಡಿಂಗ್ ನೋಡ್ತೀರಾ. ನಾನು ಕೂಡ ಏನೇನು ಚೇಂಜಸ್ ಆಗುತ್ತೆ ಅಂತ ನೋಡ್ತಿದ್ದೆ. ಸ್ಟಿಲ್ ಸೆವೆಂಟಿ ಫೈವ್ ಕ್ವಾಂಟಿಟಿಗೆ ಏನು ಚೇಂಜ್ ಆಗಿಲ್ಲ Nifty. Still it showing an twenty five only. So that's okay, no problem. ಅದು ಎಷ್ಟಾದ್ರು ತೋರಿಸ್ಕೊಳ್ಳಿ, ಅದು ನಮಗೆ ಇಂಪಾರ್ಟೆಂಟ್ ಅಲ್ಲ. ಓಕೆ, ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ನೋಡೋದಾದ್ರೆ ಏನು ತಮ್ಲೈನಲ್ಲಿದೆ ಅದನ್ನೇ ಅಷ್ಟೇ ಇರೋದು. ಲೈಕ್ ನಿಮಗೆ ಇನ್ನೂ ಇಪ್ಪತ್ತೈದೇ ತೋರಿಸ್ತಿದೆ ನೋಡಿ, ಜಾಸ್ತಿ ಏನು ತೋರಿಸ್ತಿಲ್ಲ. ಸೊ ಲೈಕ್ ಇವತ್ತು ಹತ್ತು ಸಾವಿರ ಮಾಡ್ಕೊಂಡಿದ್ದೀನಿ. ಈಸಿ, ಒಂದು ಕಾಲು ಒಂದು ಪುಟ್ಟು, ತುಂಬ ಈಸಿ ಟ್ರೇಡು. ಆ್ಯಂಡ್ ಕ್ವಾಂಟಿಟಿ ಕೂಡ ಎರಡರಲ್ಲೂ ಜಸ್ಟ್ ನಾನು ಆ ಟ್ರೇಡ್ ಮಾಡಿರೋದು only seven hundred quantity. Seven hundred quantity ಅಂದರೆ ಒಂದು seven seven eight seven seven points eight points ಅಷ್ಟೇ ನಾನು ಕ್ಯಾಪ್ಚರ್ ಮಾಡಿರೋದು. ತುಂಬ ಈಸಿ ಟ್ರೇಡು. ಏನಕ್ಕೆ ಈಸಿ ಟ್ರೇಡ್ ಅಂತ ಹೇಳ್ತೀನಿ ಕೂಡ, ಗೈಡ್ ಮಾಡ್ತೀನಿ. ಲೈಕ್ ನೀವು ಅರ್ಥ ಮಾಡ್ಕೊಳ್ಳಿ. ನನ್ನ ಸ್ಟೂಡೆಂಟ್ಸ್ ಕೂಡ ಹೇಳಿದ್ದೆ, ಮಾರ್ಕೆಟಲ್ಲಿ ಶಾರ್ಪ್ ಸೆಲ್ಲಿಂಗ್ ಬಂದಿದೆ, ಓಕೆನಾ. ಸೊ ವೈಡ್ ರೇಂಜ್ ಕ್ರಿಯೇಟ್ ಮಾಡಿದೆ ಮಾರ್ಕೆಟ್. <coughs> ವೈಡ್ ರೇಂಜ್ ಕ್ರಿಯೇಟ್ ಮಾಡಿ ಮಧ್ಯದಲ್ಲಿ ಓಪನ್ ಆಗಿದೆ. ಮಧ್ಯದಲ್ಲಿ ಓಪನ್ ಆದಾಗ ಟೂ ಸಿನಾರಿಯೋಸ್ ಆಲ್ವೇಸ್ ನಮಗೆ ಪಾಸಿಬಲ್ ಇದೆ. ಒಂದೇನು, ಮಾರ್ಕೆಟಲ್ಲಿ ಲೈಕ್ ಬ sell sell on rise, rise ಮೇಲ್ಗಡೆ ಬಂದರೆ ಸೆಲ್ ಮಾಡ್ತಾರೆ, ಬಾಟಮ್ ಬಂದರೆ ಕೆ ಬೈ ಮಾಡ್ತಾರೆ. ಸೊ ನಾನು ಆ್ಯಕ್ಚುಲಿ ಬೈಯಿಂಗ್ ಸೈಡ್ ಟ್ರೇಡ್ ಯಾವಾಗ ಮಾಡಿದೆ, ಸೆಲ್ಲಿಂಗ್ ಸೈಡ್ ಟ್ರೇಡ್ ಯಾವಾಗ ಮಾಡಿದೆ, ಎರಡೂ ನಿಮಗೆ ಲಾಜಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸೊ ಲೈಕ್ ಎಕ್ಸಾಕ್ಟಾಗಿ ಹೇಳಬೇಕಂದ್ರೆ ಮಾರ್ಕೆಟು ಮೊದಲು ಹದಿನೈದು ನಿಮಿಷ ನಿಮಗೆ ಒಂದು ಬಿಗ್ ಕ್ಯಾಂಡಲ್ ಮಾಡ್ತಲ್ಲ. ಸೊ ಈ ಬಿಗ್ ಕ್ಯಾಂಡಲ್ ಮಾಡಿದಾಗ I thought it like above twenty four thousand close ಆಗಿದೆ. ಒಂದು ಸ್ವಲ್ಪ ಶಾರ್ಟ್ ಕವರಿಂಗ್ ಬರ್ಬೋದು ಅಂತ ನಾನು ಇಲ್ಲಿಂದ ಒಂದು ಕ್ಯಾ ತೊಗೊಂಡೆ. ಒಂದು ಅದು ಹದಿನೈದು ಹದಿನೈದು ಇಪ್ಪತ್ತು ಪಾಯಿಂಟ್ ಹೋಯಿತು. ಬಟ್ ನಾನು ಕ್ಯಾಪ್ಚರ್ ಮಾಡಿ ಸೆವೆನ್ ಏಯ್ಟ್ ಪಾಯಿಂಟ್ಸ್ ಅಷ್ಟೇ. ಅದಕ್ಕೆಂದರೆ ನನಗೂ ಗೊತ್ತಿತ್ತು ಅದಕ್ಕಿಂತ ಮೇಲೆ ಹೋಗೋಕ್ಕೆ ಸೆಲ್ ಆನ್ ರೈಸ್ ಇದೆ ಮಾರ್ಕೆಟ್ ಅಂತ. ಸೊ ಅದು ನಾನು ಕ್ಯಾಪ್ಚರ್ ಮಾಡ್ತಾ ನಾನು ಎಕ್ಸಿಟ್ ಆದಮೇಲೆ ಅಗೇನ್ ಶಾರ್ಪ್ ಸೆಲ್ಲಿಂಗ್ ಕೂಡ ಬಂತು ಮಾರ್ಕೆಟು, ಅಗೇನ್ ಅಪ್ಸೈಡ್ ಹೋಯಿತು. ಬಟ್ ಅಂಟಿಲ್ ಅನ್ಲೆಸ್ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತೀನಿ, ಇದು ನಮ್ಮ ಲಕ್ಷ್ಮಣ್ ರೇಖೆಗಳ ಥರ ವರ್ಕ್ ಆಗ್ತವೆ. ನಾನು ಇಲ್ಲಿಂದ ಎಬೋ ಈ ಲೆವೆಲಿಂದ ಮೇಲಕ್ಕೆ ಹೋಗೋವರೆಗೂ ನಾನು ಯಾವುದೇ ಕಾರಣಕ್ಕೂ ಪುಟ್ ಸೈಡ್ ಅದು ಕಾಲ್ ಸೈಡ್ ಟ್ರೇಡ್ನ ಕಂಫರ್ಟಬಲಿ ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ ಮಾರ್ಕೆಟಲ್ಲಿ. It is not comfortable because ಅಲ್ಲಿ ತನಕಲೂ ಸೆಲ್ ಆನ್ ರೈಸ್ ಮಾರ್ಕೆಟ್ ಕ್ಲಿಯರಾಗಿ ಕಾಣಿಸ್ತಿದೆ ಮಾರ್ಕೆಟಲ್ಲಿ. ಸೊ ನಾನು ಪುಟ್ ಸೈಡ್ ಟ್ರೇಡ್ ಎಲ್ಲಿ ಮಾಡಿದ್ದೀನಿ? ಪುಟ್ ಸೈಡ್ ಟ್ರೇಡು ಈಗ ನೋಡಿ, ಮಾರ್ಕೆಟು ಎಕ್ಸಾಕ್ಟ್ಗೆ ಫಸ್ಟ್ ಟೈಮ್ ಸೆಲ್ಲರ್ ಅಟೆಂಪ್ಟ್ ಮಾಡಿದರು, ಸೆಕೆಂಡ್ ಟೈಮ್ ಸೆಲ್ಲರ್ ಅಟೆಂಪ್ಟ್ ಮಾಡಿದರು, ಥರ್ಡ್ ಟೈಮ್ ಮಾರ್ಕೆಟ್ ಯಾವಾಗ ಅಗೇನ್ ಈ ಲೆವೆಲ್ನ ಬ್ರೇಕ್ಔಟ್ ಆಯಿತು ತೊಗೊಂಡೆ. ಸೊ ಒಂದು ಸೆವೆನ್ ಏಯ್ಟ್ ಪಾಯಿಂಟ್ಸ್ ಆರಾಮ್ಸೆ ಈಸಿಯಾಗಿ ಕ್ಯಾಪ್ಚರ್ ಆಯಿತು. I just move out. ಹತ್ತು ಸಾವಿರ ರೂಪಾಯಿ ಈಗ ನಿಮಗೆ. ಆ್ಯಂಡ್ ನಿಮಗೆ ಸೋಮವಾರದಿಂದ ಕ್ಲಿಯರಾಗಿ ಹೇಳ್ತೀನಿ ಕೇಳಿ, ಎವ್ರಿ ಡೇ ನಾನು ನಿಮಗೆ ಹತ್ತರಿಂದ ಹದಿನೈದು ಸಾವಿರ ಮಾಡೋದು ಹೇಗೆ ಅನ್ನೋದನ್ನು ಕಲಿಸ್ಕೊಡ್ತಾ ಹೋಗ್ತೀನಿ. ಏನಕ್ಕೆ ಅಂದರೆ I am happy because see ಏನು ಗೊತ್ತಾ, ಬಿಗ್ ಅಮೌಂಟ್ ಮಾಡಿ ಬಿಗ್ ಮೈಂಡ್ ಸೆಟ್ನ ಬಿಡಿ, ಓಕೆನಾ. ಡೈಲಿ ನಿಮಗೆ ಕ್ಯಾಪ್ಚರ್ ಮಾಡ್ಕೊಳ್ಳಿ. ಹತ್ತರಿಂದ ಈ ದಿನಕ್ಕೆ ತಿಂಗಳಿಗೆ ಇಪ್ಪತ್ತು ಟ್ರೇಡಿಂಗ್ ಸೆಷನ್ಗೆ ನಾನು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ದುಡಿಯೋದು ಹೇಗೆ ಅನ್ನೋದು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ನೀವು ಅದ್ರ ಕಡೆ ಫೋಕಸ್ ಮಾಡಿ.
Always if you focus in that, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಅದರ್ವೈಸ್ ಪ್ರಾಫಿಟಬಲ್ ಟ್ರೇಡರ್ ಆಗ್ಲಿಕ್ಕೆ ಆಗೋದಿಲ್ಲ. ಈ ಕ್ಯಾಂಡಲ್ ಇಷ್ಟು ದೊಡ್ಡದು ಬರ್ತಾ ಇದೆ ಅಂತ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಅಂಟಿಲ್ ಅನ್ಲೆಸ್ ನಾನು ಇವಾಗ ಇವಾಗಲೂ ಹೇಳ್ತಾ ಇದ್ದೀನಿ, this is the crucial levels. ಈ ಲೆವೆಲ್ಸ್ನ ಬ್ರೇಕ್ಔಟ್ ಆದರೆ ಮಾತ್ರನೇ ಮಾರ್ಕೆಟಲ್ಲಿ ಬ ಬಿಗ್ ಬಯರ್ಸ್ ಎಂಟ್ರಿ ಆಗೋದು, ಅದರ್ವೈಸ್ ಬಿಗ್ ಬಯರ್ಸ್ ಎಂಟ್ರಿ ಆಗೋದಿಲ್ಲ. ಓಕೆನಾ? ಮಾರ್ಕೆಟ್ ನೋಡಿ ಎಷ್ಟು ಶಾರ್ಪ್ ಅಪ್ ಸೈಡ್ ಕ್ಯಾಂಡಲ್ ಬಂದಿದೆ, ಅಷ್ಟು ಶಾ ಅಷ್ಟೇ ಶಾರ್ಪಾಗಿ ಡೌನ್ ಸೈಡ್ ಕ್ಯಾಂಡಲ್ ಕೂಡ ಬರ್ಬೋದು, ಬರೋ ಚಾನ್ಸಸ್ ಕೂಡ ಇರುತ್ತೆ. ಯಾಕೆಂದರೆ ಕಂಪ್ಲೀಟ್ ವಾಲಟೈಲ್ ಇದೆ, ಟೋಟಲ್ ವಾಲಟೈಲ್ ಮಾರ್ಕೆಟ್ ಇದೆ. ಹಾಗಾಗಿನೇ ಎಕ್ಸಾಕ್ಟ್ ನೋಡಿ ನಮ್ಮ ಲೈನ್ನ ಟಚ್ ಆಗ್ತಿದ್ದಂಗೆ ಎಷ್ಟು ಶಾರ್ಪಾಗಿ ಡೌನ್ ಸೈಡ್ ಕೂಡ ಮಾರ್ಕೆಟ್ನ ಎಳ್ಕೊಂಬರ್ತಾ ಇದೆ. ಸೊ ಅದಕ್ಕೆ ಹೇಳೋದು, ಮಾರ್ಕೆಟಲ್ಲಿ ಟ್ರೇಡ್ ಮಾಡಬೇಕಾದ್ರೆ you must confident ಬೇಕು. ಕಾನ್ಫಿಡೆಂಟ್ ಇದ್ದರೆ ಸಾಕು ಟ್ರೇಡ್ ಮಾಡಲಿಕ್ಕೆ. ನೀವು ಮಾರ್ಕೆಟಲ್ಲಿ ಅಪ್ ಸೈಡ್ ಟ್ರೇಡ್ ಮಾಡ್ತೀರಾ, ಡೌನ್ ಸೈಡ್ ಟ್ರೇಡ್ ಮಾಡ್ತೀರಾ ಅಷ್ಟೇ. ಸೊ ಅದು that is important. ಕಲಿಯೋ ಅಂಥವ್ರು ಇವತ್ತು ಕ್ಲಾಸಿಗೆ ಜಾಯ್ನ್ ಆಗಿ ಕಲೀರಿ. ತುಂಬ ಈಸಿಯಾಗಿ ಪ್ರೈಸ್ ಆ್ಯಕ್ಷನ್ಸ್ನ ನಾನು ಕಲಿಸ್ತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಸ್ಟೂಡೆಂಟ್ಸ್ಗಳು ಇವತ್ತು ಸರ್ ಕಾಲ್ ಸೈಡ್ ಟ್ರೇ ಕ್ಯಾಪ್ಚರ್ ಮಾಡಿದ್ದೀವಿ ಅಂತ ಹೇಳಿದರು ಕೆಲವರು. ಬಟ್ ಕೆಲವು ಮೆಸೇಜ್ಗಳು ನೋಡಿದೆ ನಾವು ಪುಟ್ ಸೈಡ್ ಮಾಡಿದ್ವಿ, ಪುಟ್ಟು ನಾನು ಎರಡೂ ನಾನು ಹೇಳ್ತೇನಲ್ಲ, ನಾನು ಕಾಲು ಪಾರ್ಟ್ ಟ್ರೇಡ್ ಮಾಡಿದ್ದೀನಿ, ಪುಟ್ಟು ಟ್ರೇಡ್ ಮಾಡಿದ್ದೀನಿ, ಎರಡರಲ್ಲೂ ಪ್ರಾಫಿಟ್ ಮಾಡಿದ್ದೀನಿ. ಅದರಲ್ಲಿ ಏನಿದೆ ಮಾರ್ಕೆಟಲ್ಲಿ profit or loss it's a mind set ಅಷ್ಟೇ ನಮ್ಮದು. ನಮಗೆ ಪ್ರಾಫಿಟ್ ಮಾಡ್ಕೋಬೇಕಾ ಮಾಡ್ಕೊಳ್ತೀವಿ, ಲಾಸ್ ಮಾಡ್ಕೊಳ್ದಂಗೆ ಪ್ರಾಫಿಟ್ ಆಗಿರ್ತೀವ, ಆರಾಮ್ಸೆ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗೇ ಆಗ್ತೀರಾ. ಕಲಿಯೋ ಕಡೆ ಫೋಕಸ್ ಮಾಡಿ, ನೀವು ಯಾವಾಗ್ಲೂ ಪ್ರಾಫಿಟಬಲ್ ಟ್ರೇಡರ್ ಆಗೇ ಉಳ್ಕೊಳ್ತೀರಾ. ಸಿಂಪಲ್ ಲಾಜಿಕ್ಕು ಇಷ್ಟು. ನಾನು ಇದನ್ನು ಟ್ರೇಡ್ ಮಾಡಬೇಕಾದ್ರೆ ನನಗೆ ಓಪನ್ ಇಂಟ್ರೆಸ್ಟ್ ಚಾರ್ಟ್ ನೋಡ್ಕೊಂಡು ಕೂತ್ಕೊಳ್ಳೋ ಸಮಯ ಇರೋದಿಲ್ಲ, ಪ್ರೀಮಿಯಂ ಚಾರ್ಟ್ಗಳು ನೋಡೋದಿಲ್ಲ. ಲಾಜಿಕ್ ಬಿಹೈಂಡ್ this lines, ಬೆಳಗ್ಗೆ ಈ ಎರಡು ಲೈನ್ನ ಎಷ್ಟು ನೀಟಾಗಿ ಹೋಲ್ಡ್ ಮಾಡ್ತಿತ್ತು ನೋಡಿ. ಅಗೇನ್ ಈ ಲೈನಿಂದ ಅಗೇನ್ ರೆಸಿಸ್ಟೆನ್ಸ್ ತೊಗೊಂಡಿದೆ, ಈ ಲೈನ್ ಅಗೇನ್ ರೆಸಿಸ್ಟೆನ್ಸಾಗಿ ವರ್ಕ್ ಮಾಡುತ್ತೆ, ಈ ಲೈನ್ ಅಗೇನ್ ನಿಮಗೆ ರೆಸಿಸ್ಟೆನ್ಸಾಗಿ ವರ್ಕ್ ಮಾಡುತ್ತೆ. ಈ ಲೈನ್ ಯಾವಾಗ ಬ್ರೇಕ್ಔಟ್ ಆಗುತ್ತೆ ನೋಡಿ, there will be big buyers, big players ತುಂಬ ಫಾಸ್ಟಾಗಿ ಅಪ್ ಅಪ್ ಸೈಡ್ ಹೋಗಲಿಕ್ಕೆ ಟ್ರೈ ಮಾಡ್ತಾರೆ. ಅಲ್ಲಿ ತನಕ this is the level where market will be total volatile market. Don't expect any movement in this market. ಈ ಲೆವೆಲಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಥರದ ಮೂಮೆಂಟ್ಗೆ ದಯವಿಟ್ಟು ಎಕ್ಸ್ಪೆಕ್ಟ್ನ ಮಾಡಬೇಡಿ, ಮಾರ್ಕೆಟಿಂದ ದೂರ ಇರಿ. ತುಂಬ ಸಿಂಪಲ್ ಲಾಜಿಕ್ಸ್ ಪ್ರಕಾರನೇ ನಾನು ನಿಮಗೆ ಗೈಡ್ ಮಾಡ್ತಾ ಇರೋದು. ಇಲ್ಲೇನು ರಾಕೆಟ್ ಸೈನ್ಸ್ ಏನೂ ಇಲ್ಲ. ಕಲಿಯೋ ಅಂಥವ್ರು ಇವತ್ತು ಜಾಯ್ನ್ ಆಗಿ ಕಲೀರಿ. Simple logic, simple price actions, ಯಾವುದೇ ಥರದ ಇಂಡಿಕೇಟರ್ಗಳನ್ನ ನಾನಿವಾಗ ಯೂಸ್ ಮಾಡ್ತಾ ಇಲ್ಲ. It's a picture perfect lines. Lines ಯಾವ ಥರ ಡ್ರಾ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು, ಫಿಬೊನಾಶಿ ಯಾವ ಥರ ವರ್ಕ್ ಆಗುತ್ತೆ ಅದ್ರ ಮೇಲೆ ಕಳಿಸ್ತೇನೆ. ನನಗೆ ಗೊತ್ತಿರೋಂಗೆ ಮಾರ್ಕೆಟಲ್ಲಿ ಫಿಬೊನಾಶಿ ಬಿಟ್ಟು ಬೇರೆ ಏನೂ ಇಲ್ಲ. This is the simple logic, rocket science ಅಂತ ಏನೂ ಇಲ್ಲ. ಫಿಬೊನಾಶಿನೇ ಎವ್ರಿಥಿಂಗ್, ಫಿಬೊನಾಶಿ ಬಿಟ್ಟು ಬೇರೆ ಏನೂ ಇಲ್ಲ ಮಾರ್ಕೆಟಲ್ಲಿ. ಸೊ ಅದೇನೇ ನಾನು ಇಲ್ಲಿ ನಿಮಗೆ ಕಲಿಸ್ತಾ ಇರೋದು. ಎಕ್ಸಾಕ್ಟಾಗಿ ನೋಡಿ, ಇದೇ ಲೆವೆಲಿಂದ ಏನಕ್ಕೆ ರೆಸಿಸ್ಟೆನ್ಸ್ ತೊಗೊಳ್ತಿದೆ market? Why? Because this is the seller zone. Clear ಕಟ್ಟಾಗಿ ಸೆಲ್ಲರ್ ಝೋನ್ ಇದು. ಇದು ಸೆಲ್ಲರ್ ಝೋನ್ ಆಗಿರೋದ್ರಿಂದ ಇಲ್ಲಿಂದ ರೆಸಿಸ್ಟೆನ್ಸ್ ತೊಗೊಳ್ತಿದೆ. ನೀವು ಇಷ್ಟು ದೊಡ್ಡ ಕ್ಯಾಂಡಲ್ ಬಂತು ಅಂತ ಇಮಿಡಿಯೇಟಾಗಿ ಬೈ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಕೂಡ ಆಗೋಲ್ಲ. ಕ್ಯಾಂಡಲ್ ಸ್ಟಿಕ್ಸ್ಗಳಿರೋದು ಫಾರ್ಮ್ ಆಗಲಿಕ್ಕೆ ಇವಾಗಲೂ ಹೇಳ್ತೀನಿ, ಏ there will be high chance ಈ ಕ್ಯಾಂಡಲ್ ಫೇಡ್ ಆಗಿ ಕೆಳಗಡೆ ಬರೋ ಚಾನ್ಸಸ್ ಕೂಡ ಇದೆ.
ಓಕೆನಾ? ಅಂಟಿಲ್ ಅನ್ಲೆಸ್ ಈ ಲೆವೆಲ್ ಬ್ರೇಕ್ಔಟ್ ಆಯಿತಾ, ಕಂಫರ್ಟಬಲ್ ಆಗಿ ಆರಾಮ್ಸೆ ಬೈಯಿಂಗ್ ಸೈಡ್ ಹೋಗೋಣ. ಈ ಲೆವೆಲ್ ಬ್ರೇಕ್ಔಟ್ ಆಗಲಿಲ್ವಾ, ಸುಮ್ಮನೆ ಕುತ್ಕೊಳ್ಳೋದು much better than doing anything, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Happy weekend. So ಮಂಡೆಯಿಂದ ನಾನು ಕಂಪ್ಲೀಟ್ಲಿ ಆ್ಯಕ್ಟಿವ್ ಆಗಿ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೆಕ್ಸ್ಟ್ ಫ್ರೈಡೇ ಕ್ಲಾಸ್ ಇರೋದಿಲ್ಲ, ಏಕೆಂದರೆ ನೆಕ್ಸ್ಟ್ ಫ್ರೈಡೇ ನಾನು ಊರಲ್ಲಿರ್ತೀನಿ. ಸೊ ಈ ಮಂಡೇ ಇವತ್ತು ಯಾರು ಜಾಯ್ನ್ ಆಗಿ ಕಲಿತೀನಿ ಅನ್ನೋರು ಕಲೀರಿ. ನಾನು ಫೀ ಕೂಡ ಕಡಿಮೆ ಇಟ್ಕೊಂಡಿರೋದು ಅದೇ ರೀಸನು. Thank you all.